ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಯೂರಿಕ್ ಆಸಿಡ್ ಆಗತ್ತೆ. ನೀವು ಯಾವ್ದಾದ್ರು ಟೆಸ್ಟ್ ಮಾಡಿಸ್ದಾಗ ನಿಮಗೆ ಗೊತ್ತಾಗುತ್ತೆ ಯೂರಿಕ್ ಆಸಿಡ್ ಆಗತ್ತೆ ಅಂತ, ಆಗಿದೆ ಅಂತ. ಇಲ್ಲ ಅಂದ್ರೂ ಕೂಡ ನಿಮ್ಗೆ ಹಾಗೆ ಹೇಗೆ ಗೊತ್ತಾಗುತ್ತೆ ಅಂತಂದ್ರೆ, ನಿಮ್ಮ ಕಾಲು ಬೆರಳು, ಹೆಬ್ಬೆರಳು, ಕಾಲು ಹೆಬ್ಬೆರಳು ನೋವಾಗತ್ತೆ, ಒಂಥರ ಸಣ್ಣ ಉರಿಯಿಂದ ಕೂಡಿರ್ತಕ್ಕಂಥ ಸೆಳೆತಾಗತ್ತೆ, ಕಂಟಿನ್ಯೂಸ್ ಆಗಿ ನೋವ್ತಾ ಇರುತ್ತೆ. ನೀವು ನಡೆದ್ರೆ ಒಂದೇ ನೋವುತ್ತೆ ಅಂತಲ್ಲ, ಯಾವಾಗ್ಲೂ ನೋವ್ತಾ ಇರುತ್ತೆ, ಒಳಗಡೆ ಒಂಥರ ನೋವಾಗ್ತಾ ಇರುತ್ತೆ. ಹೀಗಾಗಿದೆ ಅಂದ್ರೆ ಅದು ನಿಮ್ಗೆ ಯೂರಿಕ್ ಆಸಿಡ್ ಆಗಿದೆ ಅಂತ. ಇದಕ್ಕೇನ್ ಮಾಡ್ಬೇಕು ಅಂತಂದ್ರೆ, ನಾವು ಎರಡು ಕಲರ್ನು ಉಪಯೋಗಿಸ್ತೀವಿ. ಒಂದು ಆರೆಂಜ್ ಕಲರು, ಒಂದು ಸ್ಕೈ ಬ್ಲೂ ಕಲರ್. ಎಡಗೈ ತೋರು ಬೆರಳಿಗೆ ಮಧ್ಯದ ಜಾಯಿಂಟಿಗೆ ನಾವು ಸ್ಕೈ ಬ್ಲೂ ಕಲರ್ ಹಚ್ಚಬೇಕು. ಬುಡದಲ್ಲಿ ಆರೆಂಜ್ ಕಲರ್ ಹಚ್ಚಬೇಕು. ಎಡಗೈ ತೋರು ಬೆರಳು ಮಧ್ಯದ ಜಾಯಿಂಟಿಗೆ ಸ್ಕೈ ಬ್ಲೂ ಕಲರ್ ಹಚ್ಚಬೇಕು, ಬುಡದ ಜಾಯಿಂಟಿಗೆ ಆರೆಂಜ್ ಕಲರ್ ಹಚ್ಚಬೇಕು. ಯೂರಿಕ್ ಆಸಿಡ್ ಯಾಕಾಗುತ್ತೆ? ಯೂರಿಕ್ ಆಸಿಡ್ ಆಗೋದು ಯಾಕೆ ಅಂತಂದ್ರೆ, ಪ್ರೋಟೀನ್ ಮೆಟಾಬಾಲಿಸಮ್ ಚೆನ್ನಾಗಿ ಆಗದೆ ಇರೋದ್ರಿಂದ ಆಗುತ್ತೆ. ನಮ್ಮ ಜೀರ್ಣಕ್ರಿಯೆಯಲ್ಲಿ ಶಕ್ತಿ ಕಡಿಮೆ ಆದಾಗ, ಜೀರ್ಣಶಕ್ತಿ ಕಡಿಮೆ ಆದಾಗ ನಮಗೆ ಪ್ರೋಟೀನ್ ಮೆಟಲ್ ಮೆಟಾಬಾಲಿಸಮ್ ಕಡಿಮೆ ಆಗಿಬಿಟ್ಟು ನಮಗೆ ಯೂರಿಕ್ ಆಸಿಡ್ ಆಗುತ್ತೆ. ಪ್ರೋಟೀನ್ ಆಹಾರಗಳನ್ನು ಜಾಸ್ತಿ ಪ್ರೋಟೀನ್ ಇರ್ತಕ್ಕಂಥ ಆಹಾರ ತಿಂದಾಗ, ಬೇಳೆಕಾಳುಗಳನ್ನು, ಎಸ್ಪೆಷಲಿ ಬೇಳೆಕಾಳುಗಳು ಜೀರ್ಣ ಆಗೋದೇ ಇಲ್ಲ, ಬೇಳೆಕಾಳುಗಳನ್ನು ತಿಂದಾಗ ಯೂರಿಕ್ ಆಸಿಡ್ ಆಗುತ್ತೆ. ಇದೇನ್ ಮಾಡುತ್ತೆ ಅಂತಂದ್ರೆ ಸ್ಟಮಕ್ನಲ್ಲಿ ಜೀರ್ಣಶಕ್ತಿಯನ್ನ ಜಾಸ್ತಿ ಮಾಡುತ್ತೆ. ಇದೇನ್ ಮಾಡುತ್ತೆ ಅಂತಂದ್ರೆ ಲಿವರ್ನಿಂದ ಚಲನೆಯನ್ನು ಜಾಸ್ತಿ ಮಾಡುತ್ತೆ. ಚಲನೆಯನ್ನು ಜಾಸ್ತಿ ಮಾಡಿದಾಗ, ಆ ಲಿವರಲ್ಲಿ ಚಲನೆ ಜಾಸ್ತಿ ಮಾಡಿದಾಗ, ಇದು ಲಿವರ್ ಜಾಯಿಂಟು, ಲಿವರಲ್ಲಿ ಚಲನೆ ಜಾಸ್ತಿ ಮಾಡಿದಾಗ ಅದು ಸ್ಟಮಕ್ಕಿಗೆ ಕೂಡ ಹೋಗುತ್ತೆ. ಈಗ ಹೇಗೆ ಮಿಕ್ಸಿನಲ್ಲಿ ನಾವು ಒಂದಕ್ಕಿಟ್ಟಾಗ ನಿಧಾನಕ್ಕೆ ತಿರುಗುತ್ತೆ, ನಿಧಾನಕ್ಕೆ ರುಬ್ಬುತ್ತೆ ಅಲ್ವಾ, ಬೇಗ ನುಣ್ಣಗಾಗೋದಿಲ್ಲ. ಅದೇ ನೀವು ಸ್ವಲ್ಪ ಎರಡನೇದಕ್ಕೆ ಸ್ಪೀಡಿಗೆ ಇಟ್ಟರೆ ಏನಾಗುತ್ತೆ, ಚೆನ್ನಾಗಿ ರುಬ್ಬುತ್ತೆ, ಬೇಗ ರುಬ್ಬುತ್ತೆ. ಹಾಗೇನೆ ನಾವು ಚಲನೆಯನ್ನು ಕೊಟ್ಟಾಗ ಅದು ಬೇಗ ಜೀರ್ಣ ಆಗುತ್ತೆ. ಇದಕ್ಕೆ ಇನ್ನೊಂದು ಸಿಂಪಲ್ ರೆಮಿಡಿ ಇದೆ. ಏನಂತಂದ್ರೆ, ಆಹಾರದಲ್ಲಿ ಆಹಾರದಲ್ಲಿ ಏನಂತಂದ್ರೆ ಈ ಖಾಲಿ ಸೈಟ್ಗಳಲ್ಲಿ ಒಂಥರ ಬದನೆಕಾಯಿ ಬಿಡುತ್ತೆ. ಆ ಮುಳ್ಳು ಬದನೆ ಅಂತ ಹೇಳ್ತಾರೆ ನಮ್ಮಲ್ಲಿ, ಕಾಡು ಬದನೆ ಅಂತಾನೂ ಹೇಳ್ತಾರೆ, ಮುಳ್ಳು ಬದನೆ ಅಂತಾನೂ ಹೇಳ್ತಾರೆ. ಇಲ್ಲೆಲ್ಲ ಹೇಗೆ ಹೇಳ್ ಏನ್ ಹೇಳ್ತಾರೋ ಗೊತ್ತಿಲ್ಲ ನನಗೆ. ಕಾಡು ಬದನೆ, ನಾವೆಲ್ಲ ಕಾಡು ಬದನೆ ಅಂತ ಹೇಳ್ತೀವಿ. ಅದು ಸಣ್ಣ ಸಣ್ಣ ಮುಳ್ಳು ಇರುತ್ತೆ ಗಿಡದಲ್ಲಿ, ಬದನೆ ಗಿಡದ ಎಲೆ ಥರನೇ ಇರುತ್ತೆ, ಮುಳ್ಳಿರುತ್ತೆ. ಈ ಖಾಲಿ ಸೈಟ್ಗಳೆಲ್ಲ ತುಂಬಾ ಬೆಳ್ಕೊಂಡಿರುತ್ತೆ, ಗೊಂಚು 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 ಗೊಂಚಾಗಿರುತ್ತೆ ಆ ಕಾಯಿ. ಆ ಕಾಯಿ ಪಲ್ಯ ಮಾಡ್ಕೊಂಡು ತಿನ್ನಿ. ಅದನ್ನು ತಗೊಂಡ್ ಬನ್ನಿ, ಅದನ್ನು ಸ್ವಲ್ಪ ಜಜ್ಜಿ ಚೆನ್ನಾಗಿ ಪಲ್ಯ ಮಾಡ್ಕೊಂಡು ತಿನ್ನಿ, ಯೂರಿಕ್ ಆಸಿಡ್ ಕಡಿಮೆ ಆಗುತ್ತೆ. ಅದ್ರದ್ದು ಒಂದು ನಾಲ್ಕು ಹಾಕಿ ಜ್ಯೂಸ್ ಮಾಡಿಕೊಂಡು ಕುಡಿದ್ರು ಕೂಡ ಚೆನ್ನಾಗಿ ಕುಡಿಬೋದು. ಪಲ್ಯನು ತುಂಬ ಟೇಸ್ಟಿಯಾಗಿರುತ್ತೆ, ಅದು ಮಾಡ್ಕೊಂಡು ಕುಡ್ಬೋದು. ಎಲ್ಲ ಟೈಮಲ್ಲೂ ಸಿಕ್ಕೋದಿಲ್ಲ, ಸ್ವಲ್ಪ ಮಳೆಗಾಲ ಮಳೆ ಆ ಟೈಮಲ್ಲಿ ಸಿಗುತ್ತೆ. ಯಾವಾಗ ಸಿಗುತ್ತೋ ಅವಾಗ ನೀವು ಅದನ್ನು ಮಾಡ್ಕೋಬೋದು. ವರ್ಷಕ್ಕೊಮ್ಮೆ, ವರ್ಷಕ್ಕೊಂದು ಎರಡು ಸಲ ತಿಂದರೆ ನಿಮಗೆ ಯೂರಿಕ್ ಆಸಿಡ್ ಆಗೋದೇ ಇಲ್ಲ. ನೋಡಿ, ನಮ್ಮಲ್ಲಿ ಹಿಂದಿನವರು ಆಹಾರ ಪದ್ಧತಿಯಲ್ಲಿ ಎಷ್ಟೋ ನಾವು ಈ ಥರ ವರ್ಷಕ್ಕೊಮ್ಮೆ ತಿಂತಕ್ಕಂಥ ಆಹಾರಗಳನ್ನ ಅವರು ನಮಗೆ ಪರಿಚಯಿಸಿದ್ರು. ನೋಡಿ, ಮಳೆಗಾಲ ಪ್ರಾರಂಭ ಆಗುವಾಗ ಬಿದಿರಿನ ಕಳಲೆ ಅಂತ ಬರುತ್ತೆ. ನಮ್ಮಲ್ಲೆಲ್ಲ ವರ್ಷಕ್ಕೊಮ್ಮೆ ತಿನ್ನಲೇಬೇಕು, ಬ ಕಳಲೆಯನ್ನ ತಿನ್ಬೇಕು ಹೇಳ್ತಿದ್ರು, ಹೊಟ್ಟೆ ಎಲ್ಲ ಕ್ಲೀನ್ ಆಗತ್ತೆ ಅಂತೇಳಿ. ಮತ್ತೆ ಕೆಸುವಿನ ಸೊಪ್ಪನ್ನ ಪತ್ರೊಡೆ ಮಾಡ್ಕೊಂಡು ತಿಂತಿದ್ರು, ಅಥವಾ ಗೊಜ್ಜು ಮಾಡ್ಕೊಂಡು ತಿಂತಿದ್ರು, ಚಟ್ನಿ ಮಾಡ್ತಾರೆ, ಅದರಿಂದ ಪಲ್ಯ ಮಾಡ್ತಾರೆ, ಈ ಥರ ಎಲ್ಲ. ಎಷ್ಟೋ ಹಬ್ಬ ಹರಿದಿನಗಳಲ್ಲಿ ಇಂಥ ಒಂದು ಪದಾರ್ಥವನ್ನು ಮಾಡಬೇಕು, ಇಂಥದ್ದೇ ಇಂಥ ವಸ್ತುವಿನಿಂದಲೇ ನಾವು ಆ ಆಹಾರ ಪದಾರ್ಥವನ್ನು ತಯಾರಿಸಬೇಕು ಅಂತ ನಮ್ಮಲ್ಲಿ ಸಂಪ್ರದಾಯದ ಮೂಲಕ ತಗೊಂಡು ಬಂದ್ರು. ಯಾಕೆ ಅಂತಂದ್ರೆ ಆ ಒಂದು ಆಹಾರ ನಮ್ಮ ದೇಹಕ್ಕೆ ವರ್ಷಕ್ಕೊಮ್ಮೆ ಅಥವಾ ವರ್ಷಕ್ಕೆ ಎರಡು ಮೂರು ಸಲ ನಮ್ಮ ದೇಹಕ್ಕೆ ಕೊಟ್ಟರು ಸಾಕು. ಈಗ ಅದನ್ನು ಜಾಸ್ತಿ ಮಾಡ್ಕೋಬಾರ್ದು ಅದನ್ನೆಲ್ಲ, ಅವೆಲ್ಲ ತುಂಬಾ ಆ ಅತ್ಯುತ್ತಮ ಔಷಧ ಗುಣ ಇರ್ತಕ್ಕಂಥ ಸಸ್ಯಗಳು ಅವೆಲ್ಲ ನೀವು ವರ್ಷಕ್ಕೆ ಒಂದು ಎರಡು ಸಲ ತಿಂದ್ರೆ ಸಾಕು. ಈ ಕೆಸುವಿನ ಸೊಪ್ಪು ಅಂತ ಹೌದು ದೇಹಕ್ಕೆ ಒಳ್ಳೇದು ಅಂತ ದಿನ ತಿಂತ ಇದ್ರೆ ಬರಲ್ಲ. ನೀವು ಒಂದೆರಡು ಸಲ ವರ್ಷದಲ್ಲಿ ಒಂದ್ ಎರಡು ಮೂರು ಸಲ ತಿಂದ್ರೆ ಸಾಕು, ನಿಮ್ಮ ಹೊಟ್ಟೆ ಎಲ್ಲ ಒಂದ್ಸಲ ಕ್ಲೆನ್ಸ್ ಆಗುತ್ತೆ, ಕ್ಲೀನ್ ಆಗುತ್ತೆ, ಅಲ್ಲಿರ್ತಕ್ಕಂಥ ಕಲ್ಮಶಗಳೆಲ್ಲ ಹೊರಗೋಗುತ್ತೆ. ನೀವು ಇದನ್ನ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗತ್ತೆ. ಎಷ್ಟೋ ಸಂಪ್ರದಾಯದಲ್ಲಿ ಬೇರೆ ಬೇರೆ ಪ್ರದೇಶಗಳಲ್ಲಿ, ಬೇರೆ ಬೇರೆ ಜನಾಂಗಗಳಲ್ಲಿ, ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಥರ ಸಂಪ್ರದಾಯಗಳಿದೆ. ಈ ಹಬ್ಬಗಳಿಗೆ ಈ ಥರ ಮಾಡಬೇಕು, ನಮ್ಮ ಹಿರಿಯರು ಕಂಡು ಹಿಡ್ಕೊಳ್ತಕ್ಕಂಥ ಪದ್ಧತಿ ಇದು. ಹಾಗಾಗಿ ನಾವು ಹಿರಿಯರು ಮಾಡಿದ್ದೆಲ್ಲ ಅಯ್ಯೋ ಅದು ಯಾಕೆ ಮಾಡಬೇಕು, ಅದು ಎಲ್ಲಿ ಬರ್ದಿದೆ, ಈ ಥರ ಮೊಂಡು ಕ್ವಶನ್ ಎಲ್ಲ ಅರ್ಥವಿಲ್ಲದ ಕ್ವಶನ್ ಕೇಳ್ತಾ ಕುತ್ಕೊಳ್ಳೋದ್ ಬದಲು ಹೌದು ಹಿರಿಯರು ಹೇಳಿದ್ದಾರೆ, ಇದ್ರಲ್ಲಿ ಏನೋ ಒಂದು ಮಹತ್ವದ್ದಿದೆ ಅಂತ ನಾವು ತಿಳ್ಕೋಬೇಕು. ಮತ್ತು ಸಾಧ್ಯವಾದ ನಾವು ಅದನ್ನ ರಿಸರ್ಚ್ ಮಾಡೋಣ, ಯಾಕೆ ಹೇಳ್ತಾ ಇದ್ದಾರೆ, ಯಾಕೆ ಇದನ್ನ ಈ ಟೈಮಲ್ಲಿ ತಿಂತಾ ತಿನ್ಲಿಕ್ಕೆ ಹೇಳಿದ್ದಾರೆ ಹೇಳೋದನ್ನ.
ನೋಡಿ, ಈ ಎರಡು ಕಲರಿಂದ ನೀವು ನಿಮ್ಮ ಯೂರಿಕ್ ಆಸಿಡನ್ನು ಕಡಿಮೆ ಮಾಡ್ಕೋಬೋದು. ಇದನ್ನು ಪ್ರತಿದಿನ ವಾರಕ್ಕೆ ಎರ ಪ್ರತಿದಿನ ಎರಡು ಗಂಟೆಯಿಂದ ನಾಲ್ಕು ಗಂಟೆ ಕಾಲ ಹಚ್ಕೋಬೋದು. ಹಗಲು ಹೊತ್ತು ಹಚ್ಕೊಂಡ್ರೆ ಒಳ್ಳೆಯದು. ಮಧ್ಯದ ಜಾಯಿಂಟಿಗೆ ಸ್ಕೈ ಬ್ಲೂ ಮತ್ತು ಬುಡದಲ್ಲಿ ಆರೆಂಜ್ ಕಲರ್. ಬರೀ ನೀವು ಕಲರ್ ಹಚ್ತೀರ ಅಂತಂತಂದ್ರೆ ನೀವು ಒಂದು ಹತ್ತು ಹದಿನೈದು ದಿವಸ ಒಂದು ತಿಂಗಳು ಹಚ್ಚು ಹಚ್ಬೇಕಾಗ್ಬೋದು. ಯಾರ್ಯಾರಿಗೆ ಕಾಯಿಲೆ ಪ್ರಮಾಣ ಎಷ್ಟಿದೆ ಹೇಳೋದ್ರ ಮೇಲೆ ಅದನ್ನು ತೀರ್ಮಾನ ಮಾಡಬೇಕಾಗತ್ತೆ. ಮತ್ತು ನೀವು ಆ ಟೈಮ್ನಲ್ಲಿ ಸ್ವಲ್ಪ ಕಾಳು, ಬೇಳೆ, ಪ್ರೋಟೀನ್ ಆಹಾರಗಳನ್ನು ಕಡಿಮೆ ತಿನ್ನಿ. ಯಾಕೆಂದರೆ ಜೀರ್ಣಕ್ರಿಯೆ ಸ್ವಲ್ಪ ಜೀರ್ಣಶಕ್ತಿಯೇ ಕಡಿಮೆ ಇರುವಾಗ ಸ್ವಲ್ಪ ಹೊಟ್ಟೆಗೂ ರೆಸ್ಟ್ ಕೊಡಬೇಕಾಗತ್ತೆ. ಸೌಮ್ಯವಾದ ಆಹಾರವನ್ನು ತಿನ್ನಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.